ನಾನೇ ಹಾಕ್ಬೇಕಂತೆ. ಹಾಗೆ ತೊಂದ್ರೆ ಇಲ್ಲ.
ನೀವು ಇಲ್ಲಿ ಇಲ್ಲಿ ಇಲ್ಲಿ
ಹಾ ಅಲ್ಲಿ ಇರ್ಬೇಕು.
ನಮ್ಮ ಹೆಂಡತಿ ಇರುವಾಗ ನಿಮಗೆ ಯಾಕೆ? ಬನ್ನಿ. ಭಟ್ರೆ, ಬಿಳಿ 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 ಬಿಳಿ.
ಓ ಅದು ಅನ್ನವೇ. ನೀವು ಸರಿ ಅನ್ನ ಆಗ್ಲಿ ಆಗ್ಲಿ ಆಗಿಲ್ಲ. ಇಲ್ಲ ಉಂಟು, ಅದು ಬರಲಿ.
ಯಾವುದು?
ಪ್ರಧಾನದ್ದು
ಹಾ, ಬರ್ಲಿ ಬರ್ಲಿ. ಯಾವುದು ಸ್ವಾಗತ? ಎಂತದು?
ಏನಿಲ್ಲ.
ಆ? ಏನಾಯ್ತು? ಏನಾಯ್ತು ಭಟ್ರೆ?
ಆ ಏನಿಲ್ಲ.
ಏನಾಯ್ತು? ಹಾ, ಬಾಡಿಸು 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 ಬಾಡಿಸು. ಭಟ್ರೆ, ನಿಮಗೇನಾದ್ರೂ ಸ್ವರ ಕೇಳಿತ?
ಓ ನನಗ ಒಳ್ಳೆದು ದನ ಅಂಬ ಅಂತ ಹೇಳುದು ಕೇಳಿದ್ದು.
ಭ್ರಮೆ ಭ್ರಮೆ.
ಪ್ರಪಂಚವೇ ಪ್ರಮಾಲೋಕ. ಇಲ್ಲ ಇಲ್ಲ. ಏನಾದ್ರೆ ಕೇಳಿಕೊಳ್ಳಿಕ್ಕೆ ಉಂಟ? ಹಾ, ಅಷ್ಟು ಊಟ ಮಾಡುವ ಕೈ ನೆಲ ಊರಬಾರದು.
ಹ್ಮ್ ಹ್ಮ್ ಹಾ, ಹೇಳಿ ಹೇಳಿ.
ಹಾ, ಯಾರು ಊಟ ಮಾಡುದು?
ಊಟ ಮಾಡುದು ನಾನು.
ಮತ್ತೆ ಯಾರು ಹೇಳ್ಬೇಕು? ನನಗೆ ಬೇಕಾಗಿ ಊಟ ಮಾಡುದು ಬೇಡ ನೀವು.
ಹರ ನಮ ಪಾರ್ವತಿ ಪತೆ ಹರ ಹರ.
ಮಹಾದೇವ. ಹಾ, ರುಚಿ ಹೇಗುಂಟು ಅಂತ ಹೇಳಿಬಿಡಿ ಆಯ್ತಾ?
ಭಟ್ರೆ,
ಓ
ಬರೀ ನೀರು.
ಹೌದು, ಅದಾಗಲೇ ಆಗಿದೆ ಅಲ್ಲ.
ಆ?
ಈ ಎಲೆ ಅಲ್ಲಿ ಉಂಟು. ಮೂಗಿ ಸೊಳ್ಳೆಗಲ್ಲ, ಬಾಯಿಗೆ ಹೋಗಿಲ್ಲ.
ಭಟ್ರೆ,
ಹಾ,
ಅನ್ನ ಬೇಡ.
ಅನ್ನ ಬೆಂದಿದೆ, ಹೆಚ್ಚಿಗೆ ಅಕ್ಕಿ ಬೇಯಲಿಲ್ಲ ಅಂತ.
ಆ?
ಅಲ್ಲ ಅಲ್ಲ, ಇದು ಕೊನೇ ಊಟ.
ಭಟ್ರೆ, ಇದೇನು?
ಓ ನೀವು ಹೇಳಿದ್ದೇನು ಅದೇ ಅದು.
ಮಾಂಸ. ಇದು ಯಾವ ಮಾಂಸ?
ಯಾವ ಮಾಂಸ?
ನಾಯಿಯ ಮಾಂಸ.
ಆ ನನ್ನನ್ನು ಕೊಲ್ಲುವುದಕ್ಕೆ ಹುಟ್ಟಿಕೊಂಡ ಹುಚ್ಚು ನಾಯಿಯ ಮಾಂಸ.
ಹಾಗೆ ನೀವು ಎಣಿಸಿದ್ದಂತ. ಹ್ಮ್.
ಭಟ್ರೆ, ಎಲುಬೇನಿಷ್ಟು ಗಟ್ಟಿ?
ಓ, ಅದು ಬ್ರಾಹ್ಮಣರಲ್ಲಿ ಕೇಳುವುದ ನೀವು?
ಮಗುವಿನ ಎಲುಬಲು
ಆಗಿರಲೂ ಬಹುದು.
ಮೆದು ಇರಬೇಕು, ಇಲ್ಲೇನು ಗಟ್ಟಿ ಉಂಟು.
ಹೆಚ್ಚಿನ ಅಂಶ ಗೊತ್ತಿಲ್ಲ. ಜಗೀರಿ ಜಗೀರಿಯಪ್ಪ, ಜಗೀರಿ.
ಭಟ್ರೆ, ನಿಮಗೇನಾದ್ರೂ ಶಬ್ದ ಕೇಳಿತ?
ಓ, ಇಲ್ವಲ್ಲ.
ಭ್ರಮೆ ಭ್ರಮೆ ಭ್ರಮೆ.
ಭ್ರಮೆ ಪ್ರಪಂಚ ಸರ್ವಂ ಭ್ರಮಮಯ. ಮಾತಾಡಿದನ್ನೇ ಮಾತಾಡುದು, ಮುಂದಿನ ಪದ್ಯಕ್ಕೆ ಹೋಗುವುದೇ ಇಲ್ಲ, ಅದೇ ಪದ್ಯದಲ್ಲಿ. ನನಗೆ ಯಾವುದೋ ಒಂದು ಪ್ರಸಂಗ ನೆನಪಾಗುತ್ತದೆ ನಿಮ್ಮ ಊಟದ ದೃಶ್ಯ ಕಾಣುವಾಗ. ಹೇಳಿದ್ದು ನಾನು.
ಯಾವ ನನಗೆ ಮೊದಲಿಂದ ಒಂದು ಅಭ್ಯಾಸ, ಒಂದು ಸ್ವಲ್ಪ ತಗೊಂಡ ಮೇಲೆ ಯಾರಲ್ಲೂ ಮಾತಾಡ್ಲಿಕ್ಕಿಲ್ಲ ನಾನು.
ಹಾ, ಯಾವುದು? ಹಾ ಹಾ, ನೀವೇ ಮಾತಾಡುದು.
ಮತ್ತೆ ನಾನು ನನ್ನಷ್ಟಕ್ಕೆ ಹೋಗಿ ಬದಿಯಲ್ಲಿ ಮಲಗುವುದು.
ಹಾ, ಅದು ಒಳ್ಳೆ ಬುದ್ಧಿ.
ಯಾಕೆಂದ್ರೆ ನಾವು ಎಷ್ಟು ನಾವು ಎಷ್ಟು ತಗೊಂಡ್ರು ಬೇರೆಯವರಿಗೆ ತೊಂದರೆ ಆಗಬಾರ್ದು.
ಹಾ, ಅಲ್ಲ, ಊಟ ಊಟ ಊಟ. ಹಾ, ಹೌದೌದು ಹೌದು.
ಏನ್ ಹೇಳ್ತೀವಿ?
ಏನ್ ಹೇಳುದಿಲ್ಲ, ಏನ್ ಹೇಳುದಿಲ್ಲ.
ಮತ್ತೆ ನಾಳೆ ಹೇಳಿಕೊಂಡು ಬರ್ತಾರೆ, ಅವ ಕುಡಿದ್ರೆ ಜನ ಆಗ್ಲಿಕ್ಕಿಲ್ಲ, ಬರೀ ಚೊರೆ
ಹೌದೌದು. ನಾನು ಕೆಲವರು ಹೇಳಿದೆ, ನೀವು ಕೆಲವು ಕಡೆ ಕರೆದಾರಿಗೆ ಹೋಗುದಿಲ್ಲ ಅಂತ ಕೈ ಕೊಡ್ತಿಲ್ಲ ಸುದ್ದಿ ಉಂಟು. ಹೌದಾ?
ಭ್ರಮೆ.
ಭ್ರಮೆ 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 ಭ್ರಮೆ.
ಇಲ್ಲ, ನಾಯಿ ಬಗಳಿದ್ದು ಕೇಳಿದೆ.
ಏನೋ ಬಾಂಧವ್ಯ ಇರಬೇಕು.
ಬಾಂಧವ್ಯ ನಿನಗಿರುವುದು, ನನಗೆ.
ಹೇಳಿದ್ದಪ್ಪ. ಅದು ನೀವು ಮುಂದುವರಿಸಿ, ಊಟ ಊಟ ಮಾಡಿ.
ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದವರು ಆದಷ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನನ್ನು ಒತ್ತಿರಿ. ಇತರರಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು.